ಭಯೋತ್ಪಾದಕರು ಯಾವತ್ತೂ ಜಾತಿ, ಪಕ್ಷ, ಭಾಷೆ, ಊರು ಕೇಳೋದಿಲ್ಲ. ಆದ್ದರಿಂದ ನಾವೆಲ್ಲರೂ ಈ ವಿಷಯವನ್ನು ಬದಿಗೊತ್ತಿ ಒಗ್ಗಟ್ಟಾಗುವ ಕಾಲ ಸನ್ನಿಹಿತವಾಗಿದೆ ಎಂದು ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಹೇಳಿದರು. ಅವರು ಬುಧವಾರ ಬಂಟ್ವಾಳ ತಾಲೂಕಿನ ಪಲ್ಲಮಜಲು ರಾಮಭಕ್ತಾಂಜನೇಯ ಭಜನಾ ಮಂದಿರದಲ್ಲಿ ನಡೆಯಲಿರುವ 108 ಪವಮಾನ ನಾರಾಯಣ ಸಹಿತ ಪವಮಾನ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಂದರ್ಭ ಮಾತನಾಡಿದರು. ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬುವ ಕಾರ್ಯವು ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ನಡೆಯಬೇಕಾಗಿದೆ. ಶತಮಾನಗಳಿಂದ ಅನೇಕ ಆಕ್ರಮಣಗಳನ್ನು ಎದುರಿಸುತ್ತಾ ಬಂದಿರುವ ಹಿಂದೂ ಸಮುದಾಯಕ್ಕೆ ಆಂಜನೇಯ ಸ್ವಾಮಿ ಶಕ್ತಿ ಪ್ರಾಪ್ತಿಯಾಗಲಿ, ಈ ಮೂಲಕ ಆದಷ್ಟು ಬೇಗ ಕಾಶ್ಮೀರದಲ್ಲಿ ನಡೆದ ಘೋರ ಕೃತ್ಯಕ್ಕೆ ತಕ್ಕ ಶಾಸ್ತಿಯಾಗಲಿ ಎಂದು ಮಾಣಿಲ ಶ್ರೀಧಾಮದ ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶಿಸಿದರು. ಆರಂಭದಲ್ಲಿ ಮೌನ ಪ್ರಾರ್ಥನೆ ಮೂಲಕ ಕಾಶ್ಮೀರ ದುರ್ಘಟನೆಯನ್ನು ಮಾಡಿದ ಹಿಂದೂಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಮಾಜಿ ಶಾಸಕರಾದ ರುಕ್ಮಯ್ಯ ಪೂಜಾರಿ, ಪದ್ಮನಾಭ ಕೊಠಾರಿ, ಯಾಗ ಸಮಿತಿ ಅಧ್ಯಕ್ಷ ಸಂದೇಶ್ ಶೆಟ್ಟಿ, ಪ್ರಮುಖರಾದ ಸುಲೋಚನಾ ಜಿ.ಕೆ. ಭಟ್, ಗಣೇಶ್ ದಾಸ್ ಪಲ್ಲಮಜಲು, ಸೇಸಪದ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ತುದಿತೊಂದು ಇನಿ ಪಲ್ಲಮಜಲುದ ಈ ಭಾಗಡು ಒಂಜಿ ಕಾಲಡು ಈ ಭಜನಾ ಮಂದಿರ ಆವೊಡುಂದಾಂಡ ಏತೋ ಸವಾಲನ್ನು ಎದುರಿಸೊಂದು ಸುದೃಢವಾಯಿನಂಚಿನ ಹಿಂದೂ ಸಮಾಜದ ಕ್ಷಾತ್ರ ತೇಜಸ್ಸದ ಪ್ರಭಾವ ಈ ಭಾಗಡು ಅವು ಎಂಚ ಬುಲೆಚಿಲಾಂಡ ಪಂದು ತೂಯಿನಂಚಿನ ಸತ್ಯಲು ಬೊಕ್ಕ ಸ್ವಾಮಿನ ಮೈಮೇಲು ಈ ಸಾನ್ನಿಧ್ಯ ಏತೊಂದು ತೋಜಾದು ಕೊರ್ತೆ. ಇನಿ.
ಎರಡು ರೀತಿಯ ಆಪತ್ತು ನಾನು ಪ್ರಾರಂಭದಲ್ಲಿ ಹೇಳಿದಾಗೆ, ಒಂದು ನಮ್ಮ ಜನರಿಗೆ ನಮ್ಮ ಧರ್ಮದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಗೊತ್ತಿಲ್ಲದಿರುವಂಥದ್ದು. ಇವತ್ತಿನ ಕಾರ್ಯಕ್ರಮ ಅಲ್ಲಿ ಮೊನ್ನೆನೂ ಅಷ್ಟೇ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಲೆಕ್ಕ ಮಾಡಿದೆ, ಒಟ್ಟೊಂದು 9 ಜನ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳಿದ್ದಾರೆ. ಇನ್ನು ಗಂಡು ಮಕ್ಕಳು ಕಾಣುವುದೇ ಇಲ್ಲ. ಎಲ್ಲ 40 45 ದಾಟಿದವರು ಇರುವುದು. 45 ದಾಟಿದವರು ಇನ್ನೆಂತ ಮಾಡುವುದು? ವಿಷ್ಣು ಸಹಸ್ರನಾಮ ಓದಬೇಕಷ್ಟೇ, ಇಲ್ಲ ಲಲಿತ ಸಹಸ್ರನಾಮ ಓದಬೇಕು, ಬೇರೆ ಗತಿ ಇಲ್ಲ ಅವರಿಗೆ. ತರುಣರು ತರುಣಿಯರು ಎಲ್ಲಿದ್ದಾರೆ? ಈಗಂತೂ ಪರೀಕ್ಷೆ ಇಲ್ಲ, ಪರೀಕ್ಷೆ ಎಲ್ಲ ಮುಗಿದಿದೆ. ನಮಗೆ ನಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕು ಅಂತ ಯಾಕೆ ಅನಿಸಲಿಲ್ಲ? ಯಾಕೆ ಅನಿಸಲಿಲ್ಲ ಅಂತ ಕೇಳಿದರೆ ಇದು ಬೋರ್ ಅಂತ ಅನಿಸಿದೆ ಅವರು. ಅವು ಇಂಜಿನ ಪೊಕ್ಕಡವಲಿ ಏರೋ ಸ್ವಾಮಿ ವರ್ಕರಿಗೆ, ಏರೋರಿ ಪಾತಿರೋರಿಗೆ.